ಕೊಟ್ಟ ಮಾತು ತಪ್ಪಿದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿವಿ ಮೇಲೆ ಹೂವಿಟ್ಟು ಚಿಮಾರಿ ಹಾಕಿದ ಹೋರಾಟಗಾರರು.
ಮೀಸಲಾತಿ ಅಂತ ಇದೆಯಲ್ಲ, ಈಗಾಗಲೇ ಒಂದು ಆಯೋಗವನ್ನ ರಚನೆ ಮಾಡಿದ್ದೀನಿ. ನಾಗಮೋಹನ್ ದಾಸ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅವರು ಇಂಟ್ರೀಮ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಬಗ್ಗೆ ಯಾರೂ ಸಂಶಯ ಇಟ್ಕೋಬೇಕಾದಂತ ಅಗತ್ಯ ಇಲ್ಲ. ಸುಪ್ರೀಂ ಕೋರ್ಟ್ ವರದಿ ಕೊಟ್ಟಿರೋದ್ರಿಂದ ನಾವು ಅದನ್ನ ಪಾಲನೆ ಮಾಡಲೇಬೇಕು. ನಮ್ಮ ಸರ್ಕಾರ ಅದನ್ನ ಜಾರಿ ಮಾಡಲಿಕ್ಕೆ ಬದ್ಧವಾಗಿದೆ. ಆದರೆ ವೈಜ್ಞಾನಿಕವಾಗಿ, ಸಂವಿಧಾನಾತ್ಮಕವಾಗಿ ಅದನ್ನು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರು 2 ತಿಂಗಳು ಟೈಮ್ ಅನ್ನ ಕೇಳಿದ್ದಾರೆ. ನಾನು 2 ತಿಂಗಳು ಟೈಮ್ ಅನ್ನ ಕೊಟ್ಟಿದ್ದೇನೆ. ಆ ವರದಿ ಬಂದ ತಕ್ಷಣನೇ ನಾವು ಒಳ ಮೀಸಲಾತಿಯನ್ನ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಎಲ್ಲರಿಗೂ
ಬಂಧುಗಳೇ, ಹಿತೈಷಿಗಳೇ, ಎಲ್ಲ ಬನ್ನಿ ಬನ್ನಿ ಬನ್ನಿ. ಸ್ನೇಹಿತರೆ, ಹಿತೈಷಿಗಳೇ, ಬಂಧುಗಳೇ, ಎಲ್ಲ ಈ ಕಡೆ ಬನ್ರಪ್ಪ. ನೀನೊಬ್ಬ ಅಂದಿರಪ್ಪ, ನೀನ್ ಬನ್ನಿ. ಕಾಂಗ್ರೆಸ್ ಸರ್ಕಾರ ಮಾದಿಗರ ಕಿವಿ ಮೇಲೆ ದೊಡ್ಡ ಲಾಲ್ಬಾಗೆ ಇಟ್ಟಿದೆ. ಬಡ್ತಿ ಮೀಸಲಾತಿ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಅವ್ನು ಮೋಸ ಮಾಡಿದೆ. ಅದರ ಸೂಚನೆ ಕಿವಿ ಮೇಲೆ ಹೂ ಇಡೋದು. ನೋಡಿ, ಕಾಂಗ್ರೆಸ್ ಸರ್ಕಾರ ನಮ್ಮ ಮಾದಿಗರ ತಲೆ ಮೇಲೆ ಇಟ್ಟಂತ, ಕಿವಿ ಮೇಲೆ ಇಟ್ಟಂತ ಹೂವು, ಹಿಂಗೆ ಕಿವಿ ಮೇಲೆ ಹೂವು ಇಟ್ಕೊಂಡು ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದೀವಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತು ತಪ್ಪಿದ ಸಿದ್ದರಾಮಯ್ಯನಿಗೆ, ಮಾತು ತಪ್ಪಿದ ಸಿದ್ದರಾಮಯ್ಯನಿಗೆ, ಮಾದಿಗರ ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರ ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರ ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾತು ತಪ್ಪಿದ ಮಾನಗೇಡಿ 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 ಕಾಂಗ್ರೆಸ್ ಸರ್ಕಾರಕ್ಕೆ. ಸ್ನೇಹಿತರೆ, ನಾನು ಕೂಡ ನನ್ನ ಕಿವಿ ಮೇಲೆ ಹೂವು ಇಟ್ಕೊಂಡಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಇಟ್ಟಿರುವಂತಹ ಹೂವು ಇದು. ನಮ್ಮ ಸರ್ಕಾರಿ ನೌಕರ ಬಡ್ತಿಯನ್ನ ನಿಲ್ಲಿಸದೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರು ಕೂಡ ನಮಗೇನು ಸಿಗೋದಿಲ್ಲ. ಹಾಗಾಗಿ ಕೂಡಲೇ ಬಡ್ತಿಯನ್ನು ನಿಲ್ಲಿಸಬೇಕು, ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಇದೇ ರೀತಿ ಕಿವಿ ಮೇಲೆ ಎಲ್ಲರೂ ಹೂವು ಇಟ್ಕೊಂಡು ನಾವು ಇವತ್ತು ನಮ್ಮ ಅರೆಬೆತ್ತಲೆ ಪಾದಯಾತ್ರೆಯನ್ನ ಇಲ್ಲಿಂದ ಮಳವಳ್ಳಿಯಿಂದ ಬೆಂಗಳೂರು ಕಡೆಗೆ ಹೊರಡ್ತಾ ಇದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆಯ ಮತ್ತೊಂದು ಗ್ರಾಮದಲ್ಲಿ ಹಾಲ್ಟ್ ಆಗ್ತೀವಿ. ನಾಳೆ ಮತ್ತೆ ಅಲ್ಲಿಂದ ಹೊರಡ್ತೀವಿ. ಜೈ ಭೀಮ್, ಜೈ ಮಾದಿಗ. ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರ ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಿವಿ ಮೇಲೆ ಹೂ ಇಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.